ರೋಗ ಹರಡಿಸೋ ಜರ್ಮ್ಸ್ ನನ್ನಿಂದ ದೂರವಿರಲಿ ಅದಕ್ಕೆ ನನ್ಗೆ ಏನೂ ಆಗಲ್ಲ.
ಸಿಹಿ ಗಾಳಿ ಸಹಿ ಹಾಕಿದೆ ಮನಸ್ಸಿನಲ್ಲಿ, ಬರಿ ಮಾತು ಬರಿ ಮಾತು ಇನ್ಯಾಕೆ ಪ್ರೀತಿಯಲಿ.
ಯಾವ ಮನೆ?
ಸಿಹಿ ಗಾಳಿ ಸಿಹಿ ಗಾಳಿ ಸಹಿ ಹಾಕಿದೆ ಮನಸ್ಸಿನಲ್ಲಿ, ಬರಿ ಮಾತು ಬರಿ ಮಾತು ಇನ್ಯಾಕೆ ಪ್ರೀತಿಯಲಿ. ನೋಟ ಒಂದೇ ಸಾಕು ದಿನವು ಬೆರೆಯಲೇಬೇಕು, ಪ್ರೇಮ ಅಮೃತದ ಗೀತೆ ಬರೆಯೋಣ ಬಾ.
ಸಿಹಿ ಗಾಳಿ ಸಿಹಿ ಗಾಳಿ ಸಹಿ ಹಾಕಿದೆ ಮನಸ್ಸಿನಲ್ಲಿ, ಬರಿ ಮಾತು ಬರಿ ಮಾತು ಇನ್ಯಾಕೆ ಪ್ರೀತಿಯಲಿ.
ಓಕೆ ಸರ್, ಧನ್ಯತೆ ಅವ್ರಿಗೆ ನೀವು ಮಾವನೇ ಆಗಬೇಕು, ತಾತನ? ಓಕೆ ಸರ್. ಸರ್, ಈ ಕುಟುಂಬದ ಬಗ್ಗೆ ಒಂದು ಸ್ವಲ್ಪ ಸಿಂಪಲಾಗಿ ಹೇಳಿ ಸರ್.
ಈ ಕುಟುಂಬ ಅಂದರೆ ಭಾರಿ ಶಿವಶರಣರು, ಶಿವಭಕ್ತರು.
ಓಕೆ. Yes sir.
ಇವರ ಧನ್ಯರ ತಾತರು ನಾಲ್ಕು ಜನ ಅವರು.
Okay.
ಆ ತಾತರು ಭಾರಿ ದೊಡ್ಡ ಫ್ಯಾಮಿಲಿ.
Yes sir.
ಅವ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ, ಹೇಳಿದೆ. ಅಪಾರ ಗೌರವ ಇದೆ ಊರಲ್ಲಿ.
Okay sir.
ನಮ್ಮ ಸಿರಿಯಮ್ಮ ಮಾಡ್ತಾರೆ ಭಕ್ತರು, ಪೂಜ್ಯರು ಇವ್ರ ಮೇಲೆ ಭಾರಿ ಆಶ್ರಯ.
Okay. Yes sir.
ಇವ್ರ ಮೊದಲು
Yes sir.
High school open ಆದಾಗ ಮಕ್ಕಳಿಗೆಲ್ಲ ಊಟ ಹಾಕಿದ್ದಾರೆ,
ಓಕೆ. ದಾಸೋಹ.
ದಾಸೋಹ ಮಾಡಿದ್ದಾರೆ.
Yes sir.
ಶಿಕ್ಷಕರು ಇಲ್ಲೇ ಇದ್ದರು, ಮಾಸ್ಟರ್ಗಳೆಲ್ಲ ಇವ್ರ ಮೇಲೆ ಇದ್ದರು.
ಇವ್ರ ಮನೆಯಲ್ಲೇ ಇದ್ಕೊಂಡು.
ಮಕ್ಕಳು ಇವರು ಊಟ ಹಾಕಿದರು ಶಾಲೆ ಮಕ್ಕಳಿಗೆಲ್ಲ.
Yes sir. Yes sir.
ಶಾಲೆಗೆ ಭಾರಿ ಶ್ರಮ ಪಟ್ಟಿದ್ದಾರೆ. ಊರಿನ ಬಗ್ಗೆ ಕೊಟ್ಟಿದ್ದಾರೆ.
ಶಿಕ್ಷಣ ಕ್ಷೇತ್ರಕ್ಕೆ ತುಂಬ ಕೊಡುಗೆ ಕೊಟ್ಟಿದ್ದಾರೆ. Yes sir.
ಊರಿನ ಬಗ್ಗೆ ಭಾರಿ ಗೌರವ ಇದೆ ಇವರಿಗೆ.
Yes sir.
ಭಾರಿ ದೊಡ್ಡ ಕುಟುಂಬ.
ಊರಲ್ಲಿ ಏನಾದರೂ ಪ್ರಾಬ್ಲಮ್ಸು ಅಥವಾ ಏನಾದ್ರೂ ಇವರೇ ಬಗೆಹರಿಸುವಂಥ ಒಂದು ನ್ಯಾಯಾಂಗ.
ಇವರೇ ಬಗೆಹರಿಸೋದು. ಇವರ ದೊಡ್ಡ ತಾತ, ಇವ್ರ ದೊಡ್ಡ ತಾತ ಶಂಕರಪ್ಪ ಅಂತ ಭಾರಿ ದೊಡ್ಡ ಜನ ಅವರು.
Yes sir.
ಏನಾದ್ರು ಲೆಕ್ಕ ಪಕ್ಕ ಊರಲ್ಲಿ ಏನಾದ್ರು ಜಗಳ ಆದಾಗ ಎಲ್ಲ ಬಗೆಹರಿಸೋದು, ಕಾರ್ಯಕ್ರಮ ಎಲ್ಲ ಬಗೆಹರಿಸೋದು.
ಓಕೆ.
ಭಾಳ ಅಪಾರ ಗೌರವ ಇದೆ.
Yes sir. Sir, ನಿಮ್ಮ ಹೆಸರು?
ಬಸವರಾಜಪ್ಪ MR ಅಂತ.
ಈ ಮನೆ ಹಳೆಯ ಸರ್ ನೀವು?
ನಮ್ಮ ಮಗಳು ಕೊಟ್ಟಿದ್ದೀನಿ.
ಇಲ್ಲಿ ಕೊಟ್ಟಿದ್ದೀರಾ? ಓಕೆ ಸರ್. ಯಾರಿಗೆ ಕೊಟ್ಟಿದ್ದೀರಾ ಸರ್ ನೀವು?
ಇವರ ಧನ್ಯದಲ್ಲ. ಅವರ.
ಗೀತಾ ಅಂತೇಳಿ. ಓಕೆ, ಧನ್ಯತ ಅವ್ರಿಗೆ ಏನಾಗಬೇಕು? ಆಂಟಿ ಆಗಬೇಕು. ನೀವು ನಿಮ್ಮ ಸ್ವಂತವ್ರು ಅವರು?
ರಾಣೆಬೆನ್ನೂರು.
ರಾಣೆಬೆನ್ನೂರು, ಹಾವೇರಿ ಡಿಸ್ಟಿಕ್ಕು. ಅಲ್ಲಿ ರಾಣೆಬೆನ್ನೂರು ಅಂದರೆ ಅಲ್ಲೇ ಟೌನಲ್ಲೇನಾ? ಓಕೆ. ನೀವೇನು ಎಜುಕೇಷನ್ ಮಾಡಿದ್ದೀರಾ? ಆವಾಗ ಆದ್ರೂ ಇಲ್ಲಿ ಶಿಕ್ಷಣಕ್ಕೆ ತುಂಬ ಸಹಕಾರ ಕೊಟ್ಟಿರೋ ಫ್ಯಾಮಿಲಿಗೆ ಬಂದಿದ್ದೀರಾ, ತುಂಬ ಖುಷಿ ಆಯಿತು. ನಿಮ್ಮ ಹೆಸರು?
ಮೇಘ.
ಮೇಘನ. ನೀವು ಏನು ಎಜುಕೇಷನ್ ಮಾಡ್ತೀರಾ?
M Com.
M Com ಮಾಡ್ತೀರಾ? ಯಾವ ಬ್ರಾಂಚಲ್ಲಿ? ಯಾವ ಬ್ರಾಂಚು?
Mysuru university.
Mysuru university. Okay. ಅಲ್ಲೇ ಇವಾಗ ಮದುವೆ ಆಗ್ತಿರೋದ್ರಿಂದ ನಿಮ್ಮ ಫ್ರೆಂಡ್ ಸರ್ಕಲೆಲ್ಲ ಅಲ್ಲಿ ತುಂಬ ಜನ ಬರ್ತಾರೆ ಅಂತ ಅನಿಸುತ್ತೆ.
ಅವ್ರನ್ನ ಯಾರನ್ನು ನಾವು ಕರೆದಿಲ್ಲ.
ಹೌದಾ? ಓಕೆ. ನೀವೇನಾಗಬೇಕು?
ತಂಗಿ.
ತಂಗಿ. ಓಕೆ. ನಿಮಗೆ ಕಲೆಗಳ ಬಗ್ಗೆ ಆ ಥರದ್ದು ಏನಾನ ಇವ ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡುವಂಥ ಅಭಿರುಚಿ ಇದೆಯಾ ನಿಮಗೆ?
ಇಲ್ಲ.
ಏನಿಲ್ಲ, full purely education. Okay, thank you. Komal ಅಂತ. ಓಕೆ, ನೀವು ಅತ್ತಿಗೆ ಆಗಬೇಕು. ಓಕೆ. ಅವರ ಅಣ್ಣ, ನಿಮ್ಮ ಮನೆ ಹೆಸರು? ಪ್ರದೀಪ್ ಅಂತೇಳಿ. ಅವ್ರೇನು ವರ್ಕ್ ಮಾಡ್ತಾರೆ ಮೇಡಮ್? ಮನೆ ಅಂದರೆ ಕೃಷಿ, ವ್ಯವಸಾಯ ಮಾಡ್ತಿದ್ದಾರೆ. ವ್ಯವಸಾಯ ತುಂಬ ಗ್ರೇಟ್ ಆದಂಥ ವರ್ಕ್ ಮೇಡಮ್, ಎಲ್ಲರೂ ಮಾಡೋಕ್ಕಾಗೋದಿಲ್ಲ. ಓಕೆ, ನಿಮ್ದು ತವ್ರ ಮನೆ ಮೇಡಮ್? ಹಾಂ, ಮಲೆನಹಳ್ಳಿ. ಓಕೆ, ಮಲೆನಹಳ್ಳಿ ಅಂದರೆ ಇದು ಚಿಕ್ಕ ಹಿರಿಯೂರು ಹತ್ರ. ಓಕೆ. ಧನ್ಯತಾ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಮೇಡಮ್? ತುಂಬ ಒಳ್ಳೆಯರಂತ ಎಲ್ಲ ಕೇಳ್ತಿದ್ದಾರೆ ಮೇಡಮ್. ನಿಮ್ಮ ಪ್ರದೀಪ್ ಸರ್ ಎಲ್ಲಿದ್ದಾರೆ? Okay, thank you madam.
Pallavi G.
Pallavi, ಏನು ಎಜುಕೇಷನ್?
ಇಂಜಿನಿಯರಿಂಗ್.
ಇಂಜಿನಿಯರಿಂಗು. ಎಲ್ಲಿ?
ದಾವಣಗೆರೆ.
ದಾವಣಗೆರೆಯಲ್ಲಿ BIT. Okay. ಧನ್ಯತಾ ಅವ್ರು ಏನಾಗಬೇಕು ನಿಮಗೆ?
ಅಕ್ಕ.
ಅಕ್ಕ ಆಗಬೇಕು. ಅವ್ರ ಎಜುಕೇಷನ್ ಬಗ್ಗೆ ನಿಮಗೆ ಏನೋ ಯಾವ್ದಾರು ಇನ್ಸ್ಟ್ರಕ್ಷನ್ಸ್, ಗೈಡೆನ್ಸ್ ಏನಾದರೂ ಮಾಡ್ತಿರ್ತಾರಾ ಓದೋದಕ್ಕೆ? ಯಾವ ಥರ ಓದ್ಕೋಬೇಕು ಏನಂತೇಳಿ?
ಅದು ಬೇರೆ, ಬಟ್ ಆದರೂ general guidance.
General guidance. Okay okay. ಅವ್ರ ಸಕ್ಸಸ್ ಹಿಂದ್ಗಡೆ ಯಾವ ಥರದ್ದು ಪರಿಶ್ರಮ ಪಟ್ಟಿದ್ರು ಅಂತೇಳಿ ಅವ್ರ ಬಗ್ಗೆ ಹೇಳ್ತೀರಾ, ಎಜುಕೇಷನ್ ಅವರು?
ಆ್ಯಕ್ಚುಲಿ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾಳೆ.
ಓಕೆ.
ಲೈಕ್ ಇಲ್ಲಿ ಜಾಸ್ತಿ ಫಂಕ್ಷನ್ಗೆ ಅಟೆಂಡ್ ಆಗ್ತಿರ್ಲಿಲ್ಲ.
ಓಕೆ, ಯಾವುದೇ ಕಲ್ಚರಲ್ಲು ಮತ್ತು ಫ್ಯಾಮಿಲಿ ಇವೆಂಟ್ಸ್ಗೆ ಅದಕ್ಕೆಲ್ಲ ಅಟೆಂಡ್ ಆಗ್ತಿರಲಿಲ್ಲ, ಬಟ್ ಎಜುಕೇಷನ್ ಒಳಗಡೆ ಜಾಸ್ತಿ ಇನ್ವಾಲ್ವ್ ಆಗಿರ್ತಿದ್ರು. ಓಕೆ, ಆಗ ಅದೇ ಒಂದು ಅವರ ಸಕ್ಸಸ್ನ ಸೀಕ್ರೆಟ್ ಅಂತ ಹೇಳ್ಬೋದು. ಓಕೆ, ನೀವು ಕಲ್ಚರಲ್ ಆ್ಯಕ್ಟಿವಿಟೀಸ್ ಯಾವ್ದಾದ್ರು ಪಾಲ್ಗೊಳ್ತೀರಾ? ಸ್ಪೋರ್ಟ್ಸು?
ಕಾಲೇಜಲ್ಲಿ ನಾರ್ಮಲ್ ಕಾಲೇಜ್ ಆಕ್ಟಿವಿಟೀಸ್.
ಓಕೆ.
ಇಲ್ಲಿ ಅಷ್ಟೇ.
ಓಕೆ, ಏನಾದ್ರು ರೈಟಿಂಗ್ ಹ್ಯಾಬಿಟ್ಸ್ ಏನಾದರೂ ಇದೆಯಾ? ಆ ಥರ ಡ್ರಾಯಿಂಗ್ ಮಾಡ್ತೀರಾ? ಓಕೆ, ಅದೊಂದು ಒಳ್ಳೆಯ ಕಲೆ ಅಂತಲೇ ಹೇಳ್ಬೋದು. ಓಕೆ, ಮದುವೆ ಮಾಡೋದಕ್ಕೆ ಫುಲ್ ಎಲ್ಲ ಜೋಶಲ್ಲೇ ಇದ್ದೀರಾ. ಓಕೆ, ಇದು ಮದರಂಗಿ ಕಾರ್ಯಕ್ರಮ ಆ ಥರದ್ದು ಏನಾದರೂ ಮಾಡಿದ್ರಾ? ಇದ್ರದ್ದು ಮಾಡಿದ್ರೆ ಹೋಗಿದ್ರಾ ನೀವು? ಏನೇ ಹೋಗಿಲ್ಲ. Okay, thank you. Vanajakshi. Okay, ಧನ್ಯತಾ ಅವ್ರಿಗೆ ಏನಾಗಬೇಕು?
ಅತ್ತೆ ಆಗ್ಬೇಕು.
ಅತ್ತೆ ಆಗಬೇಕು. ಜಾಸ್ತಿ ಗೊಳಕಂತೀರ ನೀವು ಮದುವೆಯಲ್ಲಿ ಏನಾದ್ರು ಅವ್ರಿಗೆ? ಅಂದರೆ ಸೊಸೆ ಆಗ್ಬೇಕಂತೇಳಿ ಹೆಂಗೆ?
ಸೊಸೆ ಆಗ್ಬೇಕು, ಅಣ್ಣನ ಮಗಳು.
ಅಣ್ಣನ ಮಗಳು.
ಈ ಥರ ಫ್ಯಾಮಿಲಿ ಕಾರ್ಯಕ್ರಮ ಯಾವ್ದಾದ್ರು ಇದ್ದಾಗ ಅವ್ರು ತುಂಟಾಟ ಮಾಡೋದು ಆ ಥರದ್ದು ಏನಾರು ಮಾಡ್ತಿದ್ರು? ಆ ಥರದ್ದೇನಿಲ್ಲ, ಫುಲ್ಲು ಡೀಸೆಂಟಾಗಿ ಇರುವಂಥ ಒಂದು ಇದು. ಅವ್ರಿಗೆ ಅತ್ತೆ ಅಂತಂದರೆ ಸ್ವಲ್ಪ ಕಾಮಿಡಿ, ಖುಷಿ ಮಾಡೋದು ಆ ಥರದ್ದೆಲ್ಲ ಇರುತ್ತೆ. ಓಕೆ, ಅಮ್ಮ ನಿಮ್ಮ ಹೆಸರು?
ಗೀತಾ ಅಂತ.
ಗೀತಾ. ಗೀತಾ ಅಂತಂದರೆ ಅವ್ರ ದೊಡ್ಡಮ್ಮ?
ಅಲ್ಲಲ್ಲ, ರಿಲೇಟಿವ್ ಬೇರೆ.
Okay, friends, ಅವ್ರ ರಿಲೇಷನ್, ಫ್ಯಾಮಿಲಿ ರಿಲೇಷನ್.
friends.
ಓಕೆ, ನಿಮ್ದು ಯಾವೂರಮ್ಮ?
ನಮ್ದು ಶಿವಪುರನೇ.
ಇಲ್ಲಿ ಶಿವಪುರ. ಓಕೆ, ನೀವೇನು ಎಜುಕೇಷನ್ ಮಾಡಿದ್ರಮ್ಮ ಅವಾಗ? ನೀವು ನೈನ್ತು. ಅವಾಗ ನೈನ್ತ್ ಅಂತಂದರೆ ಇವಾಗ ಆಲ್ಮೋಸ್ಟ್ ಡಿಗ್ರಿಗಿಂತ ಜಾಸ್ತಿನೇ ಅಂತ ಹೇಳ್ಬೋದು. ನಿಮ್ಮ ಎಜುಕೇಷನ್ ತುಂಬ ಸ್ಟ್ರಾಂಗ್ ಆದಂಥ ಎಜುಕೇಷನ್ ಅವಾಗ.
ಅಲ್ಲ, ಭಾಳ ದಿವಸ.
ಹೌದೌದು.
50 ವರ್ಷದ ಮುಂಚೆ.
50 ವರ್ಷದ ಇಂಚೆ ಅಂತಂದರೆ ಫುಲ್ ಅದು. ಓಕೆ, ಎಸ್.